Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ, ಕೆಲವೊಂದು ಪರಿಹಾರಗಳು ನಾವು ಮಾಡಿಕೊಳ್ಳುವಾಗ ನಮಗೆ ಗೊತ್ತಿರೋದಿಲ್ಲ, ಇದು ರಿಸಲ್ಟ್ ಕೊಡುತ್ತೋ ಇಲ್ವೋ ಅಂತಂದ್ಬಿಟ್ಟು ನಾವು ಅಂದ್ಕೊಳ್ತಾ ಇರ್ತೀವಿ. ನೀವು ಪ್ರಾರಂಭದಲ್ಲೇ ಏನೇ ಪರಿಹಾರ ಮಾಡ್ಕೊಳ್ಬೇಕಾದ್ರೆ ನಿಮ್ಗೇನಾದರೂ ಅದು ಡೌಟ್ ಬಂದರೆ ದಯವಿಟ್ಟು ಅದನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ನಮಗೊಂದು ಅನುಮಾನ ಬಂದಾಗ ಮಾಡಿಕೊಂಡ್ರು ಕೂಡ ರಿಸಲ್ಟ್ ಬರೋದಿಲ್ಲ. ನಿಮಗೇನೆ ಗೊತ್ತಾಗ್ಬಿಡುತ್ತೆ ಸ್ನೇಹಿತರೆ. ಈ ಏನೋ ಒಂದು ನೋಡ್ತಾ ಇರ್ತೀರ ಅಂದ್ಕೊಳ್ಳಿ, ಅಥವಾ ಏನೋ ಒಂದು ಕಷ್ಟಗಳು ಬಂದಾಗ ನಾವು ಒಂದು ಫೋನ್ ಕೈಗೆ ಎತ್ಕೊಂಡಾಗ ಎಷ್ಟೋ ವಿಡಿಯೋಗಳನ್ನು ಸ್ಕ್ರಾಲ್ ಮಾಡ್ಕೊಂಡು ನೋಡ್ತಾ ಇರ್ತೀವಿ. ಆದರೆ ಕೆಲವೊಂದು ವಿಡಿಯೋಗಳ ಹತ್ತಿರ ನಮ್ಮ ಕೈ ಹೋಗುತ್ತೆ. ಆಗ ನಾವು ಈ ಪರಿಹಾರ ಮಾಡಿಕೊಂಡ್ರೆ ಡೆಫಿನೆಟ್ಲಿ ನಮಗೇನೋ ಒಳ್ಳೆಯದಾಗುತ್ತೆ ಅಂತಂದ್ಬಿಟ್ಟು ಮನಸ್ಸಿಗೆ ಬಂದುಬಿಡುತ್ತೆ. ಅದು ಯಾವ ಪ ಒಂದು ವಿಡಿಯೋಸ್ ಆದರೂ ಆಗಿರಬಹುದು. ಈ ರೀತಿಯ ದೈವಿಕ ವಿಡಿಯೋಸ್ಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಆಗ ನಮಗೆ ಮ ಬೇರೆ ಪ್ರಶ್ನೆ ಅನ್ನೋದು ಮೂಡೋದೇ ಇಲ್ಲ ಸ್ನೇಹಿತರೆ. ನೀವು ಬೇಕಂದರೆ ಚೆಕ್ ಮಾಡಬಹುದು. ಆಗ ನಮ್ಗನ್ಸುತ್ತೆ ಈ ಪರಿಹಾರ ಮಾಡಿಕೊಂಡ್ರೆ ನಮಗೆ ನಿಜವಾಗ್ಲೂ ತಾಯಿಯ ಆಶೀರ್ವಾದ ಸಿಗುತ್ತೆ, ನಮಗೊಂದು ದಾರಿ ಕಾಣಿಸ್ತಾ ಇದೆ, ಅದಕ್ಕೋಸ್ಕರನೇ ನಮಗೆ ನಮ್ಮ ಕಣ್ಣಿಗೆ ಬಿದ್ದಿದೆ ಅಂತಂದ್ಬಿಟ್ಟು, ಅಯ್ಯೋ ಇದು ಮಾಡಿಕೊಂಡ್ರೆ ಏನೋ ಸಿಗುತ್ತೋ ಇಲ್ವೋ, ರಿಸಲ್ಟು ಆಗುತ್ತೋ ಇಲ್ವೋ ಅಂತ ಎರಡೆರಡು ಮನಸ್ಸೇನಾದರೂ ಬಂದರೆ ಅದನ್ನು ಸ್ಟಾಪ್ ಮಾಡಿಬಿಡಿ, ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದೇ ಭಾವನೆಯಲ್ಲಿ ನಿಮ್ಗೆ ಏನಾದರೂ ಇದು ನಮ್ಗೆ ಒಳ್ಳೆಯದಾಗುತ್ತೆ ಅಂತ ನಿಮಗೆ ಅನ್ನಿಸಿದ್ರೆ ನೀವು ಮುಂದುವರಿಸಬಹುದು. ಈ ಪರಿಹಾರನ ಮಾಡ್ಕೊಳ್ಳೋದಕ್ಕೂ ಮುಂಚೆ ಇಲ್ಲೊಬ್ಬರು ಕಮೆಂಟ್ ಓದೋಣ. ಮಂಜುಳಾ ಅಂತಂದ್ಬಿಟ್ಟು, ಗುರುವಾರ ನೀವು ಹೇಳಿದ ಮೂರನ್ನು ಮಾಡದೆ ಎರಡು ತಿಂಗಳಿನಿಂದ ಇಟ್ಟಿಗೆ ಕೆಲಸಗಾರರು ಸಿಕ್ಕಿರಲಿಲ್ಲ. ಶುಕ್ರವಾರ ಬಂದರು, ಪೂಜೆ ಸಲ್ಲಿಸಿ ನಂತರ ಶನಿವಾರ ಕೆಲಸ ಸ್ಟಾರ್ಟ್ ಆಗಿದೆ, ಚೆನ್ನಾಗಾಗ್ತಾ ಇದೆ, ತುಂಬ ಖುಷಿಯಾಯಿತು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅವರ ಮನೆ ಕಟ್ಟುವ ವಿಚಾರಕ್ಕೆ ಅವರು ಪರಿಹಾರಗಳನ್ನು ಮಾಡಿಕೊಂಡ್ರಂತೆ. ಎಷ್ಟು ಖುಷಿಯಾಗುತ್ತೆ. ಮನೆ ಕಟ್ಟೋದು ಅಂದರೆ ತುಂಬ ಒಂದು ಸಣ್ಣ ವಿಚಾರ ಅಂತೂ ಅಲ್ವೇ ಅಲ್ಲ, ದೊಡ್ಡ ವಿಚಾರ. ಯಾವುದೇ ಒಂದು ನಿ ಎಲ್ಲ ರೀತಿಯಲ್ಲೂ ಕೂಡ ನಿಮಗೆ ನಿರ್ವಿಘ್ನವಾಗಿ ನೆರವೇರಲಿ, ನಿಮ್ಮ ಮನೆ ಚೆನ್ನಾಗಾಗಲಿ ಅಂತ ಈ ಮುಖಾಂತರ ನಾನು ಕೂಡ ಆಶಿಸ್ತೀನಿ. ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ ಸಿಸ್ಟರ್ ಅಂತ ಬಯಸ್ತೀನಿ. ಪ್ರತಿಯೊಬ್ಬರಿಗೂ ಸಮಸ್ಯೆಗಳು ಅನ್ನೋದು ಬೇರೆ ರೀತಿಯಲ್ಲೇ ಇರುತ್ತೆ. ಒಬ್ಬೊಬ್ಬರಿಗೆ ಹಣಕಾಸಿನ ಸಮಸ್ಯೆ ಇದ್ದರೆ, ಇನ್ನು ಕೆಲವೊಬ್ಬರಿಗೆ ಕೆಲಸದ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಅಥವಾ ಮನೆ ಕಟ್ಟಬೇಕು, ಪ್ರಾಪರ್ಟಿ ತಗೊಳ್ಬೇಕು ಅನ್ನುವ ಸಮಸ್ಯೆ, ಒಡವೆಗಳು ಮಾಡಿಕೊಡ್ಬೇಕು ಮಕ್ಕಳಿಗೆ, ಮಕ್ಕಳ ಜೀವನಕ್ಕೆ ಏನಾದರೂ ಒಂದು ಆಧಾರ ಮಾಡಿಕೊಡ್ಬೇಕು, ನಮಗೇನಾದರೂ ಮಾಡಿಕೊಡ್ಬೇಕು, ಈ ಥರ ಯಾವುದೋ ಒಂದು ರೀತಿಯಲ್ಲಿ ಎಲ್ಲ ಸಮಸ್ಯೆಗಳು ನಮಗೆ ಒಟ್ಟೊಟ್ಟಿಗೆ ಬಂದುಬಿಟ್ಟಾಗ ಗೊತ್ತಾಗೋದಿಲ್ಲ ಸ್ನೇಹಿತರೆ. ನಾವು ಒಂದೇ ಒಂದು ಪರಿಹಾರನ ಎಲ್ಲ ಸಮಸ್ಯೆಗಳಿಗೂ ಆಗುತ್ತಾ ಅಂತ ಕೂಡ ನಿಮ್ಗೆ ಅನ್ನಿಸ್ಬಹುದು. ಕೆಲವೊಂದು ಪರಿಹಾರಗಳು ನಂಬಿಕೆಯಿಂದ ಮಾಡಿಕೊಂಡಾಗ ನಮ್ಮ ಕೈ ಹಿಡಿಯುತ್ತೆ. ನಮ್ಮ ಪರ್ಸಲ್ಲಿ ನಮಗೆ ಒಂದು ರೂಪಾಯಿ ಕೂಡ ಇರೋದಿಲ್ಲ. ಎಲ್ಲಾದರೂ ಹೋಗ್ಬೇಕು ಅಂದರೂ ಸುಮ್ಮನೆ ದುಡಿತಾ ಇರ್ತೀವಿ, ನಮ್ಮ ಕಣ್ಣಿಗೆ ನೋ ನೋಡ್ತಾ ಇರ್ತೀವಿ ಅಷ್ಟೇ. ಆದರೆ ಅದು ಯಾವಾಗ ಖಾಲಿ ಆಯಿತು ಅಂತಲೇ ನಮಗೆ ಗೊತ್ತಾಗಿರೋದಿಲ್ಲ. ತುಂಬ ನೋವಾಗಿಬಿಡುತ್ತೆ. ಈ ಥರ ಮನೆಯಲ್ಲಿ ಪ್ರತಿ ತಿಂಗಳಲ್ಲೂ ನಾವು ಕಷ್ಟ ಜಾಸ್ತಿ ಪಡ್ತಾ ಇದ್ದೀವಿ, ಸುಧಾರಣೆ ಅನ್ನೋದು ಇಲ್ಲ ಅಂತ. ಕೆಲವೊಬ್ಬರು ಲಕ್ಷಗಳು ದುಡಿದ್ರೂ ಕೂಡ ಆ ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ. ಆ ದುಡ್ಡು ದುಡಿತಾ ಇದ್ದೀವಿ ಅಂತ ನಮಗೆ ಗೊತ್ತಾಗುತ್ತೆ, ಆದರೆ ಉಳಿತಾಯ ಮಾಡೋದಕ್ಕಾಗೋದಿಲ್ಲ. ನಾಲ್ಕೇ ನಾಲ್ಕು ಕಾಸು ಎತ್ತಿಡೋದಕ್ಕಾಗೋದಿಲ್ಲ. ನೀವು ನೋಡಬಹುದು ಸ್ನೇಹಿತರೆ, ಆ ಥರ ಇರುವಂಥವರು ಕೂಡ ಎಷ್ಟೋ ಜನ ಇದ್ದಾರೆ. ಕೇವಲ ಹತ್ತು ಸಾವಿರ ದುಡಿದು ಕೂಡ ತಿಂಗಳು ಪೂರ್ತಿ ಬಹಳ ನೆಮ್ಮದಿಯಿಂದ ಜೀವನ ನಡೆಸುವಂಥವರು ಕೂಡ ನಮ್ಮ ಮಧ್ಯದಲ್ಲಿ ಎಷ್ಟೋ ಜನ ಇದ್ದಾರೆ. ಆದರೆ ಲಕ್ಷಗಳು ಅಥವಾ ಹತ್ತು ಸಾವಿರ ಅನ್ನೋದು ಮ್ಯಾಟ್ರ್ ಆಗೋದಿಲ್ಲ. ಕೆಲವೊಂದು ಬಾರಿ ನಮ್ಮ ಮನಸ್ಸಿಗೆ ನಾವು ಯಾವ ಥರ ತಗೊಳ್ತೀವಿ ಅನ್ನೋದ್ರ ಮೇಲೆ ಮಾತ್ರ ನಿಂತಿರುತ್ತೆ. ಈಗ ನೀವು ಎಲೆಯ ಪರಿಹಾರವನ್ನು ಮಾಡ್ ಮಾಡ್ಕೊಳ್ಳಿ. ವೀಳ್ಯದೆಲೆ ಅನ್ನೋದು ಮಹಾಲಕ್ಷ್ಮಿ ಸ್ವರೂಪ ಅಂತ ಹೇಳ್ತೀವಿ. ನಾವು ಏನೇ ಒಂದು ಪೂಜೆ ಪುನಸ್ಕಾರಗಳು, ಏನೇ ಒಂದು ಶಾಸ್ತ್ರಗಳು ಮಾಡಬೇಕು ಅಂದರೆ ಎಲೆಯ ಅಡಿಕೆ ಇಲ್ಲದ್ದು ಅದು ಇನ್ಕಂಪ್ಲೀಟ್ ಅಂತ ಹೇಳ್ತೀವಿ. ಆ ಥರ ಚೆನ್ನಾಗಿರುವಂಥ ಎರಡು ವೀಳ್ಯದೆಲೆಗಳನ್ನು ತಗೊಳ್ಳಿ. ಅದರ ತೊಟ್ಟು ಹಾಗೂ ನೀವು ಆ ತುದಿಯನ್ನು ತೆಗೆದು ಬಿಡಬೇಕು. ತೆಗೆದು ಬಿಟ್ಟಿದ್ದೇ ಏನು ಮಾಡಬೇಕು, ಅದರಲ್ಲಿ ನೀವು ಎಷ್ಟಾದರೂ ಪಚ್ಚ ಕರ್ಪೂರ ಹಾಕ್ಕೊಳ್ಳಿ, ಅದು ನಿಮ್ಮಿಷ್ಟ. ಒಂದು ಬಿಲ್ಲೆ ಅಥವಾ ಎರಡು ಮೂರು ಅಥವಾ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು ಇಡಬಹುದು, ಒಂದು ಕೂಡ ಇಡಬಹುದು. ಆದರೆ ಪೂಜೆಗೆ ಬಳಸುವ ಕರ್ಪೂರವನ್ನು ತಗೊಳ್ಬೇಡಿ, ಪಚ್ಚ ಕರ್ಪೂರ ಮಾತ್ರನೇ ತಗೊಳ್ಳಿ. ಪಚ್ಚ ಕರ್ಪೂರ ಹಾಗೂ ವೀಳ್ಯದೆಲೆ ಎರಡೂ ವಸ್ತುಗಳು ಅದರದೇ ಆದಂಥ ಒಂದು ಶಕ್ತಿ ಹೊಂದಿರೋದ್ರಿಂದ ಇದು ನಮಗೆ ಎಷ್ಟೇ ಸಾಲಗಳಿದ್ದರೂ ಕೂಡ ಬಹಳ ಬೇಗ ತೀರಿಸ್ಕೊಳ್ಳೋದಕ್ಕೆ ಹಾಗೂ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ, ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ಅನ್ನೋದು ನೆಲೆಸೋದಕ್ಕೆ ಪಚ್ಚ ಕರ್ಪೂರ ಮಾತ್ರ ನೀವು ಬೇಕಂದರೆ ಚೆಕ್ ಮಾಡಬಹುದು. ಯಾವಾಗಲೂ ಅಷ್ಟೇ, ನಿಮ್ಮ ಮನೆಯಲ್ಲಿ ದೀಪಕ್ಕೆ ಹಾಕಿ ನೋಡಿ, ಅಥವಾ ನೀವು ದುಡ್ಡಿಡುವ ಒಡವೆ ಇಡುವ ಜಾಗದಲ್ಲಿ ಸ್ವಲ್ಪ ಪುಡಿ ಮಾಡಿ ಹಾಕಿ ನೋಡಿ, ಅಥವಾ ನಿಮ್ಮ ಹೊಸ್ತಿಲ ಬಳಿ ಹಾಕಿ ನೋಡಿ, ಏನೇ ಪ್ರಸಾದಕ್ಕೆ ಒಂಚೂರು ಹಾಕಿ ನೋಡಿ, ಅದರ ಪ್ರಭಾವ ಯಾವ ಥರ ಇರುತ್ತೆ ಅನ್ನೋದು. ಹಾಕಿದಾಗ ಅದು ನಮಗೆ ರಿಸಲ್ಟ್ ಯಾವ ಥರ ಇರುತ್ತೆ ಅನ್ನೋದು ಚೆಕ್ ಮಾಡಿದಾಗ ಗೊತ್ತಾಗುತ್ತೆ ಸ್ನೇಹಿತರೆ. ತುಂಬ ಒಳ್ಳೆಯ ರಿಸಲ್ಟ್ ಬರುತ್ತೆ. ಈ ಪಚ್ಚ ಕರ್ಪೂರ ಅನ್ನೋದು ಶ್ರೀಮನ್ನಾರಾಯಣ ಲಕ್ಷ್ಮೀ ದೇವಿಗೆ ಪ್ರಿಯಕರವಾದ ವಸ್ತುಗಳಲ್ಲಿ ಇದು ಕೂಡ ಒಂದು. ಅದಕ್ಕೋಸ್ಕರ.
ನೀವು ಈ ವೀಳ್ಯದೆಲೆಯಲ್ಲಿ ಅದನ್ನು ಇಟ್ಟುಬಿಟ್ಟಿದ್ದೆ. ಒಂದು ವೀಳ್ಯದೆಲೆ ಮೇಲೆ ಇದನ್ನು ಇಡಬೇಕು, ಮತ್ತೊಂದು ವೀಳ್ಯದೆಲೆಯನ್ನು ಅದ್ರ ಮೇಲೆ ಬೋರ್ಲ್ ಹಾಕ್ಬಿಟ್ಟಿದ್ದೆ. ಅದನ್ನು ಒಂದು ಪೇಪರಲ್ಲಿ ನೀವು ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿಬಿಟ್ಟಿದ್ದೆ. ಅದನ್ನು ನೀವು ಬ್ಯಾಗಲ್ಲಿ ಇಟ್ಕೊಳ್ಬಹುದು ಅಥವಾ ನಿಮ್ಮ ವಾಲೆಟಲ್ಲಿ ಇಟ್ಕೊಳ್ಬಹುದು. ದುಡ್ಡು ಯಾವ ಥರ ನಿಮಗೆ ಸೇರುತ್ತೆ, ನಮಗೆ ಒಂದು ಪರ್ಸ್ ತುಂಬ ದುಡ್ಡಿದ್ರೆ ಎಷ್ಟು ಖುಷಿಯಾಗುತ್ತೆ. ಬ್ಯಾಗಲ್ಲಿ ದುಡ್ಡಿದ್ರೆ ಅಥವಾ ಬೀರುವನಲ್ಲಿ ದುಡ್ಡಿಟ್ಟಿದ್ರೆ ನಮಗೆ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ತುಂಬ ಖುಷಿಯಾಗುತ್ತಲ್ವ. ಆ ಥರ ಪರಿಹಾರಗಳನ್ನು ಮಾಡಿಕೊಂಡಾಗ ನಮಗೆ ನಾನಾ ಥರದ ರೂಪದಲ್ಲಿ ಈ ಒಂದು ದುಡ್ಡು ಅನ್ನೋದು ಸಿಗ್ತಾ ಬರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಈ ಪರಿಹಾರವನ್ನು ನೀವು ವಾರಕ್ಕೊಮ್ಮೆ ಆದರೂ ಮಾಡ್ಕೊಳ್ಬಹುದು. ಯಾಕಂದರೆ ವೀಳ್ಯದೆಲೆ ಅನ್ನೋದು ಬೇಗ ಒಣಗೋಗುತ್ತೆ. ಆ ಒಣಗೋದಾಗ ನೀವು ಅದನ್ನು ಮತ್ತೆ ಮತ್ತೆ ಬದಲಾಯಿಸ್ಕೊಂಡು ಈ ಥರ ಚೇಂಜ್ ಮಾಡ್ಕೊಳ್ತಾ ಇರಬಹುದು. ಕರ್ಪೂರ ಬೇಗನೆ ಕರಗೋಗುತ್ತೆ. ಪಚ್ಚ ಕರ್ಪೂರ ಅದು ತುಂಬ ಒಳ್ಳೆಯ ಪ್ಯೂರ್ ಆಗಿದ್ದರೆ ಅದು ಕರಗೋಗುತ್ತೆ. ಅದು ಆ ಥರದ್ದು ಆ ಥರ ಈ ಥರ ಏನಾದರೂ ಇದ್ದರೆ ಅದು ಕರಗೋಗಿರೋದಿಲ್ಲ. ಆ ವೀಳ್ಯದೆಲೆ ಸಮೇತ ನೀವು ಗಿಡಗಳ ಕೆಳಗೆ ಹಾಕಬಹುದು. ಇದನ್ನು ಪರಿಹಾರವನ್ನು ನಾವು ಯಾವಾಗಲೂ ವಾರಕ್ಕೊಮ್ಮೆ ಮಾಡ್ಕೊಳ್ತಾ ಬರ್ತಾ ಇದ್ದರೆ ನಮ್ಮ ಮನೆಯಲ್ಲಿ ಒಂದು ಹಣಕಾಸು ಅನ್ನೋದು ಸೇರ್ತಾ ಬರುತ್ತೆ. ನಾವು ಏನೇ ಒಂದು ಅಂದ್ಕೊಂಡಿದ್ರೆ ಆ ಕೆಲಸಗಳನ್ನು ಮಾಡ್ಕೊಳ್ಳೋದಕ್ಕೆ ತುಂಬ ಒಳ್ಳೆಯ ಒಂದು ದಾರಿಗಳು ಅನ್ನೋದು ಸಿಗ್ತಾ ಬರುತ್ತೆ. ಬರೀ ಹಣಕಾಸಿನ ವಿಚಾರಕ್ಕೆ ಅಂತಲ್ಲ, ಒಳ್ಳೆ ರೀತಿ ಆಪರ್ಚುನಿಟಿಗಳು ಅನ್ನೋದು ನಮಗೆ ಆ ಒಂದು ಸಿಗ್ತಾ ಬರುತ್ತೆ. ಜೀವನದಲ್ಲಿ ಬೇಡಿಕೆಗಳು ಏನು ನಮಗಿರುತ್ತೆ ನೋಡಿ, ಆ ಆಸೆಗಳು ಅದನ್ನು ತೀರಿಸ್ಕೊಳ್ಳೋದಕ್ಕೆ ಈ ಪರಿಹಾರಗಳು ಅಂತ ಇರುವಂಥದ್ದು. ಇದನ್ನು ನೀವು ಮಾಡಿಕೊಳ್ಳುವಾಗ ಹೆಣ್ಮಕ್ಳಾದರೆ ಪೀರಿಯಡ್ಸ್ ಎಲ್ಲ ಆಗಿರಬಾರ್ದು, ಆ ಥರ ಇರುವಂಥ ದಿನಗಳನ್ನ ನೋಡ್ಕೊಂಡು ಮಾಡ್ಕೊಳ್ಳಿ. ಅದನ್ನು ಬಿಟ್ಟರೆ ನೀವು ಕ್ಲೀನಾಗಿ ಇನ್ನು ಸ್ನಾನ ಪೂಜೆ ಎಲ್ಲ ಮಾಡ್ಕೊಂಡಿದ್ದ ದಿನ ಮಾಡಿಕೊಂಡ್ರೆ ಒಂಥರ ಇನ್ನೂ ದೈವಿಕ ಶಕ್ತಿ ಅನ್ನೋದು ಜಾಸ್ತಿ ಆಗುತ್ತೆ. ಬಹಳ ಮನಸ್ಸಿಗೂ ಕೂಡ ನಮಗೆ ಒಂದು ಉಲ್ಲಾಸವಾಗಿ ಇರುತ್ತೆ. ಈ ಪರಿಹಾರವನ್ನು ಮಾಡ್ಕೊಂಡು ನೋಡಿ. ತುಂಬ ಒಂದು ಶುದ್ಧವಾದ ಮನಸ್ಸಿನಿಂದ ನಾವು ಯಾವುದೇ ಒಂದು ಸಣ್ಣ ಪರಿಹಾರ ಮಾಡಿಕೊಂಡ್ರೂ ಕೂಡ ಒಳ್ಳೆಯ ಫಲಿತಾಂಶ ಸಿಗುತ್ತೆ ಸ್ನೇಹಿತರೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.